ಪ್ರಿಯ ವೀಕ್ಷಕ ಬಂಧುಗಳೇ, Healthy ಡ್ರೈ ಫ್ರೂಟ್ಸ್ ಲಾಡು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ 50 ಗ್ರಾಮ್ ಮಖಾನ ಬೀಜ, 50 ಗ್ರಾಮ್ ಸೂರ್ಯಕಾಂತಿ ಬೀಜ, 100 ಗ್ರಾಮ್ ಕಿಶ್ಮಿಶ್, ಒಂದು 5 ಗ್ರಾಮ್ ಆಗುವಷ್ಟು ಗೋಂದು, 10 ವಾಲ್ನಟ್ಸು, 8 ಡ್ರೈ ಡೇಟ್ಸ್, ಅರ್ಧ ಹೋಳು ಕೊಬ್ಬರಿ, 8 ಏಲಕ್ಕಿ ಬೀಜಗಳನ್ನು ತೆಗೆದುಕೊಂಡಿದ್ದೇನೆ. ದೇಹದ ಪ್ರತಿಯೊಂದು ಅಂಗಗಳಿಗೆ ಶಕ್ತಿಯನ್ನು ಕೊಡುವಂಥ ಡ್ರೈ ಫ್ರೂಟ್ಸ್. 100 ಗ್ರಾಮ್ ಖರ್ಜೂರ, 4 ಅಂಜೀರು ಹಾಗೂ 4 ಆಪ್ರಿಕಾಟ್, ಒಂದು ಮುಷ್ಟಿ ಬಾದಾಮ್, ಒಂದು 25 ಇರಬಹುದು, 100 ಗ್ರಾಮ್ ಕ್ಯಾಶ್ಯೂನಟ್ಸ್ ಹಾಗೂ 2 ಸ್ಪೂನ್ ಆಗುವಷ್ಟು ಗಸಗಸೆ ಬೀಜ. ನೋಡಿ, ಈ ರೀತಿಯಾಗಿ ಎಲ್ಲವನ್ನು ನಾನು ಜೋಡಿಸಿಕೊಂಡಿದ್ದೇನೆ. ಇದಕ್ಕೆ ನಾನು ಸಕ್ಕರೆ, ಬೆಲ್ಲ ಏನನ್ನೂ ಉಪಯೋಗಿಸುವುದಿಲ್ಲ. ಬೇಕಾದರೆ ನೀವು ಉಪಯೋಗಿಸಿಕೊಳ್ಳಬಹುದು. ಇಲ್ಲಿ ನಾನು 2 ಸ್ಪೂನ್ ಆಗುವಷ್ಟು ಕಾಮಕಸ್ತೂರಿ ಬೀಜವನ್ನು ಕೂಡ ತೆಗೆದುಕೊಂಡಿದ್ದೆ. ಮೊದಲಿಗೆ ಎಲ್ಲವನ್ನೂ ತುಪ್ಪದಲ್ಲಿ ಹುರಿದುಕೊಳ್ಳೋಣ. ನಾನು ಸಾಧಾರಣ 3 ಸ್ಪೂನ್ ಆಗುವಷ್ಟು ತುಪ್ಪವನ್ನು ತೆಗೆದುಕೊಂಡಿದ್ದೇನೆ. ಮನೆಯಲ್ಲೇ ತಯಾರಿಸಿದ ದೇಸಿ ತುಪ್ಪ. ತುಪ್ಪ ಬಿಸಿಯಾದ ತಕ್ಷಣ ಮೊದಲಿಗೆ ಗೋಂದನ್ನು ನಾವು ಚೆನ್ನಾಗಿ ಹುರಿದುಕೊಳ್ಳೋಣ. ಗೋಂದು ಕೂಡ ತುಂಬ ಕ್ಯಾಲ್ಶಿಯಂ ಇರುವಂಥ ವಸ್ತು. ಈ ರೀತಿಯಾಗಿ ಹುರಿದು ಬಿಟ್ಟು ಇದನ್ನು ಬಿಸಿ ಹಾಲಿಗೆ ಹಾಕಿಬಿಟ್ಟು ಕೂಡ ಕುಡಿತಾರೆ. ನೋಡಿ, ಈಗ ತುಪ್ಪದಲ್ಲಿ ಚೆನ್ನಾಗಿ ಅರಳ್ತಾ ಇದೆ. ಹುರಿದ ಗೋಂದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಈಗ ಬಾದಾಮ್ ಫ್ರೈ ಮಾಡಿಕೊಳ್ಳೋಣ. ಇದರಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಮತ್ತು ವಿಟಮಿನ್ ಇ ಕಂಟೆಂಟ್ ತುಂಬ ಇದೆ. ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಗೋಡಂಬಿಯನ್ನು ಹುರಿದುಕೊಳ್ಳೋಣ. ಇದರಲ್ಲಿ ಜಿಂಕ್ ಕಂಟೆಂಟ್ ತುಂಬ ಇದೆ. ಕಣ್ಣಿನ ರೆಟಿನಾಗೆ ತುಂಬ ಒಳ್ಳೆಯದು. ಕೆಂಬಣ್ಣ ಬಂದ ಮೇಲೆ ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಳ್ಳೋಣ. ನೋಡಿ, ಈಗ ಹದವಾಗಿ ಹುರಿದಿದೆ. ಒಣ ದ್ರಾಕ್ಷಿ ಇದು ತುಂಬ ಆ್ಯಂಟಿ ಆಕ್ಸಿಡೆಂಟ್ ಗುಣ ಹೊಂದಿದ್ದು ಕಣ್ಣಿನ ಆರೋಗ್ಯಕ್ಕೆ, ಶುಗರ್, BP ಇರುವವರಿಗೂ ಕೂಡ ತುಂಬ ಒಳ್ಳೆಯದು. ಚೆನ್ನಾಗಿ ಉಬ್ಬಿದ ಮೇಲೆ ಇದನ್ನು ಕೂಡ ಎತ್ತಿಟ್ಕೊಳ್ಳೋಣ. ಸೂರ್ಯಕಾಂತಿ ಬೀಜವನ್ನು ಹೀಗೆ ಡ್ರೈ ಹುರಿದುಕೊಳ್ಳೋಣ. ಇದರಲ್ಲಿ ತುಂಬ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಹಾಗೂ ವೈಟಮಿನ್ಸ್ಗಳು ಹೇರಳವಾಗಿದೆ. ಮಖಾನ ಸೀಡ್ಸನ್ನು ಕೂಡ ಡ್ರೈ ಹುರಿದುಕೊಳ್ಳೋಣ. ಇದರಲ್ಲಿ Healthy ಹಾರ್ಟ್ಸ್, ಆ್ಯಂಟಿ ಏಜಿಂಗ್ ಹಾಗೂ ವೇಟ್ ಲಾಸಿಗೂ ಕೂಡ ತುಂಬ ಒಳ್ಳೆಯದು. ಗಸಗಸೆಯನ್ನು ಕೂಡ ಡ್ರೈ ಹುರಿದುಕೊಳ್ಳೋಣ.
ಕೊಬ್ಬರಿಯನ್ನು ಕೂಡ ಸ್ವಲ್ಪ ಬಿಸಿ ಮಾಡಿಕೊಳ್ಳೋಣ. ಆಮೇಲೆ ಇದನ್ನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಳ್ಳೋಣ. ಕೊಬ್ಬರಿ ಆರೋಗ್ಯಕ್ಕೆ ಅತಿ ಉತ್ತಮ. ಹಳೆಯ ಕಾಲದಲ್ಲಿ ಕೊಬ್ಬರಿ ಎಣ್ಣೆಯನ್ನೇ ಎಲ್ಲ ಅಡುಗೆಗೂ ಉಪಯೋಗಿಸ್ತಾ ಇದ್ದರು. ಮೊದಲಿಗೆ ಕೊಬ್ಬರಿಯನ್ನು ಮಿಕ್ಸಿ ಮಾಡಿಕೊಂಡು ಬರೋಣ. ನೋಡಿ, ಕೊಬ್ಬರಿ ಹುಡಿಯನ್ನು ಈಗ ಒಂದು ತೋಪಿನಲ್ಲಿ ಹಾಕಿ ಈಗ ಹುರಿದುಕೊಂಡಿದ್ದ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಗ್ರೈಂಡ್ ಮಾಡಿಕೊಳ್ಳಬೇಕು. ನೋಡಿ, ಈ ಥರ ಬೌಲ್ನಲ್ಲಿ ಎತ್ತಿಟ್ಟಂಥ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಮಿಕ್ಸರ್ ಜಾರ್ನಲ್ಲಿ ಹಾಕ್ತಾ ಇದ್ದೇನೆ. ಈಗ ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ, ಇದನ್ನು ಕೂಡ ತೋಪಿನಲ್ಲಿ ಸೇರಿಸ್ತಾ ಇದ್ದೇನೆ. ಎಲ್ಲವನ್ನ ತರಿತರಿಯಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಈಗ ಹುರಿಯದೇ ಇದ್ದಂಥ ಎಪ್ರಿಕಾಟ್, ವಾಲ್ನಟ್, ಡೇಟ್ಸ್ ಇವುಗಳನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಇದು ಕೂಡ ತರಿತರಿಯಾಗಿ ಮಾಡ್ಕೊಳ್ಬೇಕು. ನೋಡಿ, ಈಗ ರೆಡಿಯಾಗಿದೆ. ಎಲ್ಲವನ್ನು ಒಂದೇ ಪಾತ್ರೆಯಲ್ಲಿ ಹಾಕಿಕೊಳ್ಳೋಣ. ಇದಕ್ಕೆ ನಾನು ಕಾಮಕಸ್ತೂರಿ ಬೀಜವನ್ನು ಸೇರಿಸ್ಕೊಳ್ತಾ ಇದ್ದೇನೆ ಮತ್ತು ಏಲಕ್ಕಿ ಪುಡಿಯನ್ನು ಕೂಡ ಸಕ್ಕರೆಯೊಂದಿಗೆ ಮಾಡಿದ್ದಂಥ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈಗ ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಜಾಸ್ತಿ ಸ್ವೀಟ್ ಬೇಕಾದವರು ಬೇಕಾದರೆ ಬೆಲ್ಲವನ್ನು ಕೂಡ ಪುಡಿ ಮಾಡಿ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಬೆಲ್ಲವನ್ನು ಉಪಯೋಗಿಸ್ತಾ ಇಲ್ಲ. ಮೊದಲಿಗೆ ಸೌಟಿನಿಂದಲೇ ಬೆರೆಸ್ಕೊಳ್ತಾ ಇದ್ದೇನೆ. ಕೈಯಿಂದಲೇ ಚೆನ್ನಾಗಿ ಹದವಾಗಿ ಬೆರೆಸ್ಕೊಂಡ್ರೆ ಉಂಡೆ ಕಟ್ಟಲಿಕ್ಕೆ ಒಳ್ಳೆಯದಾಗುತ್ತೆ. ಕೈಯಿಂದ ಮಿಶ್ರಣ ಮಾಡಿ ಈಗ ಒಂದೊಂದಾಗಿ ಲಾಡುವನ್ನು ಕಟ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಲಾಡುವನ್ನು ಕಟ್ಟಿಕೊಳ್ಳಬೇಕು. ಪೌಷ್ಟಿಕವಾದಂಥ ಮೈಕೈ ನೋವಿಗೆ ಶಮನ ಮಾಡುವಂಥ, ದೇಹಕ್ಕೆ ಶಕ್ತಿಯನ್ನು ನೀಡುವಂಥ ಲಾಡು ಸವಿಯಲು ಸಿದ್ಧ. ಪ್ರತಿದಿನ ಒಂದು ಲಾಡನ್ನು ತಿಂದು ಹಾಲನ್ನು ಕುಡಿದರೆ ಎನರ್ಜಿ ಸಿಗುತ್ತದೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಒಮ್ಮೆ ಮಾಡಿ ತಿಂದು ನೋಡಿ. ರೆಸಿಪಿಯನ್ನು ಲೈಕ್ ಮಾಡಿ. ನೋಡಿ, ಲಾಡು ಎಷ್ಟು ಮೃದುವಾಗಿದೆ.